ಮುತ್ತೂರ-ಜಮಖಂಡಿ ಮುಖ್ಯ ರಸ್ತೆ ಕೆಸರುಗದ್ದೆಯಾಗಿದೆ. ರಸ್ತೆಯಲ್ಲಿ ಸವಾರಿ ಮಾಡುವವರು ವಾಹನ ಸವಾರ ಗೋಳು ಕೇಳೋರಿಲ್ಲ. ಸುಮಾರು 20 ವರ್ಷಗಳಿಂದ ರಸ್ತೆ ಡಾಂಬರೀಕರಣ ಕಾಮಗಾರಿ ಕಾಣದೆ ಹದಗೆಟ್ಟಿರುವ ಮುತ್ತೂರದಿಂದ ಆಲಬಾಳದವರೆಗೆ ರಸ್ತೆ, ಮುತ್ತೂರ ಗ್ರಾಮದಿಂದ ಆಲಬಾಳದವರೆಗಿನ ಮುಖ್ಯ ರಸ್ತೆ ಸಂಪೂರ್ಣ ಹದಗೆಟ್ಟು ಹೋಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಳಾದ ರಸ್ತೆ ದುರಸ್ತಿಗೆ ಶಾಸಕ, ಜನಪ್ರತಿನಿಧಿಗಳು ಇಚ್ಛಾಶಕ್ತಿ ಕೊರತೆ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಂಪೂರ್ಣವಾಗಿ ಹದಗೆಟ್ಟಿದ್ದು ವಾಹನಗಳ ಸಂಚಾರಕ್ಕೆ ತೊಂದರೆಯಾಗಿದೆ. ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಕ್ರಮ ಕೈಗೊಳ್ಳದೇ ಇರೋದು ಆಕ್ರೋಶಕ್ಕೆ ಕಾರಣವಾಗಿದೆ. ರಸ್ತೆ ಹದಗೆಟ್ಟಿರುವುದನ್ನ ನೋಡಿದ್ರೆ ರಸ್ತೆಯಲ್ಲಿ ತಗ್ಗು ಗುಂಡಿಗಳನ್ನ ಕಾಣಬಹುದು. ರಸ್ತೆಯಲ್ಲಿ ರೈತರು, ಮಹಿಳೆಯರು, ಶಾಲಾ ಮಕ್ಕಳು ಸಂಚರಿಸಲು ಕೂಡ ಆಗ್ತಾ ಇಲ್ಲ. ರಸ್ತೆಯಲ್ಲಿ ಬಿದ್ದಿರುವಂತಹ ಗುಂಡಿಗಳಲ್ಲಿ ದ್ವಿಚಕ್ರ ವಾಹನ ಚಲಾಯಿಸುವ ವೇಳೆ ಆಯ ತಪ್ಪಿ ಬಿದ್ದು ಕೈಕಾಲು ಮುರಿದುಕೊಳ್ಳುವಂತಾಗಿದೆ. ಮುತ್ತೂರ ಗ್ರಾಮದಿಂದ ಸುಮಾರು 2 ಕಿಲೋಮೀಟರ್ ಹೋಗಬೇಕಾದ್ರೆ ಹರಸಾಹಸ ಪಡಬೇಕಾಗಿದೆ. ಸುಮಾರು ವರ್ಷಗಳಿಂದ ಡಾಂಬರೀಕರಣ ಆಗಿಲ್ಲ. ಶಾಸಕ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಕೂಡ ಇದುವರೆಗೆ ರಸ್ತೆ ಅಭಿವೃದ್ಧಿ ಭಾಗ್ಯ ಕಂಡಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಎಷ್ಟೋ ಬಾರಿ ವಾಹನ ಸವಾರರು ರಸ್ತೆಯಲ್ಲಿ ಸಂಚರಿಸುವ ವೇಳೆ ಆಯ ತಪ್ಪಿ ಬಿದ್ದು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿರುವ ಘಟನೆಯೂ ಕೂಡ ಜರುಗಿದೆ. ರಸ್ತೆಯಲ್ಲಿ ಸಂಚರಿಸುವ ಅಭಿವೃದ್ಧಿ ಕೆಲಸ ಮಾತ್ರ ಮಾಡಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮುತ್ತೂರು ಗ್ರಾಮದ ನಾಗಪ್ಪ ಹಿಪ್ಪರ್ಗಿ ಅತ್ತರಿ. ಇಲ್ಲಿ ಮುತ್ತೂರಿಂದ ಅಲಬಾಳ್ ತಕ ರೋಡ ಹದಗೆಟ್ಟ ಭಾಳ ದಿವಸ ಆತ್ರಿ. ಶಾಸಕರ ಗಮನಕ್ಕೆ ತಂದ್ರು ಅವ್ರ ಏನ್ ಕೇರ್ ಮಾಡಿಲ್ಲ. ಮತ್ತ ಇಲ್ಲಿ ನಮ್ಮಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಇರೋದ್ರಿಂದ ಮಹಾರಾಷ್ಟ್ರ ಕರ್ನಾಟಕದಿಂದ ಸಾಕಷ್ಟು ಮಂದಿ ದೇವಸ್ಥಾನಕ್ಕೆ ಬರ್ತೈತಿ. ನಮ್ಮ ಮಂದಿ ಜಮಖಂಡಿಗೆ ಹೋಗೋ ಸಾಲಿ ಹುಡುಗರು, ಸಾವಿರಾರು ಹುಡುಗರು ಸಾಲಿ ಹೋಗ್ಕೋವು, ಅವಕ್ಕೂ ಭಾಳ ತ್ರಾಸ ಆಗ್ಲಾಕತೈತಿ. ರೈತರು ಅಡ್ಡಾಡ್ಲಕ್ಕೂ ಭಾಳ ತ್ರಾಸ ಆಗ್ಲಾಕತೈತಿ. ಇದರಿಂದ ನಮ್ಮ ಊರಾನವರು ಎಷ್ಟ ಶಾಸಕರಿಗೆ ಹೋಗಿ ಕೇಳ್ಕೊಂಡ್ರು ಅವ್ರ ಏನ್ ಕೇರ್ ಮಾಡುವಾರು. ಮತ್ತ ನಾವು ರೈತರು ಹೊಲಕ್ಕೆ ಹೋಗಾಗ ಮಾಡಾಗ ಬಿದ್ದ ಕೈಕಾಲು ಮುರ್ಕೊಂಡು ದವಾಖಾನಿಗೆ ಹೋಗೋ ಪರಿಸ್ಥಿತಿ ಬಂದೈತಿ. ಸರ್ಕಾರದ ಫಂಡ್ ಇಲ್ಲ, ನನಗೆ ಸರ್ಕಾರ ರೊಕ್ಕ ಕೊಡಂಗಿಲ್ಲ ಅಂತ ಹೇಳ್ತಾರೆ ಶಾಸಕರು. ಇದು ಯಾವ ಡಿಪಾರ್ಟ್ಮೆಂಟ್ ಬರ್ತೈತಿ, ಏನ್ PWD ಬರ್ತೈತಿ, ಏನ್ ZP ಬರ್ತೈತಿ, ಏನ್ ಬರ್ತೈತಿ ಅನ್ನೋದು ಈ ರೈತರಿಗೆ ನಮ್ಮ ಊರಾನವ್ರಿಗೆ ಸಮಸ್ಯೆ ಆಗೈತಿ. ಯಾರ ಹತಿಯಲ್ಲಿ ಹೋಗಿ ಕೇಳಿದ್ರು ಇದು ಶಾಸಕರಿಗೆ ಭೇಟಿ ಆಗ್ರಿ, ಶಾಸಕರಿಗೆ ಭೇಟಿ ಆಗ್ರಿ ಅಂತಾರು. ನಾವು ಶಾಸಕರಿಗೆ ಎಷ್ಟು ಸಲ ಭೇಟಿ ಆದ್ರೂ ಸಹಿತ ನಮ್ನ ಕೇರ್ಲೆಸ್ ಮಾಡ್ಯಾರು. ಮತ್ತ ಮೊನ್ನೆ ಒಂದ್ ದೇವಸ್ಥಾನಕ್ಕ ಹೆಣ್ಮಕ್ಳು ಸೈಕಲ್ ಮೋಟರ್ ಮೇಲೆ ಬರಾಕ್ ಬಿದ್ದ ದವಾಖಾನಿಗೆ ಹೋಗೋ ಪರಿಸ್ಥಿತಿ ಬಂದೈತಿ. ಕಾಲ್ ಪ್ಯಾಚರ್ ಆಗಿ ಪ್ಲಾಸ್ಟರ್ ಹಾಕೋ ಪರಿಸ್ಥಿತಿ ಬಂತು. ಅವಾಗ ಅವ್ರೇನ್ ಮುತ್ತೂರ್ ಮ್ಯಾಲ ಚೀಟಿ ಒಂದ್ ಮಣ್ಣಿನ ಮುತ್ತೂರ್ ಗ್ರಾಮಸ್ಥರನ್ನ ಬೇದ ಹೋದ್ರು. ಈ ಊರಿಗೆ ಏನ್ ದಿಕ್ಕ ದವಾಳಿ ಐತಿ ಇಲ್ಲೋ, ಯಾವನ್ ಆರಿಸಿ ಕೊಟ್ಟಾರ ತಂದು ಹೋದ್ರು. ಇದರಿಂದ ನಮ್ಮ ಊರಿನ ರೈತರಿಗೆ ಆಗಲಿ ಮಂದಿಗೆ ಆಗಲಿ ಬಹಳ ಸಮಸ್ಯೆ ಐತಿ. ಅದಕ್ಕೆ ಸರ್ಕಾರ ಕಣ್ಣು ತೆಗೆದು, ಶಾಸಕರ ಕಣ್ಣು ತೆಗೆದು ಈ ನಮ್ಮ ಊರಿನ ರಸ್ತಾ ಮಾಡಿಕೊಡ್ಬೇಕಂತ ಕೇಳ್ಕೊತೀವಿ ನೋಡ್ರಿ ನಾವು.
ಜಮಖಂಡಿ ತಾಲೂಕು ಮುತ್ತೂರು ಗ್ರಾಮ. ನಮ್ಮಲ್ಲಿ 6,000 ಜನಸಂಖ್ಯೆ ಐತಿ. ಮುಂದ ಮುತ್ತೂರಿಂದ ಅಲ್ಬಾ ತಕ ರೋಡ ಬಾಳ ಕೆಟ್ಟ ಹದಗೆಟ್ಟ ಹೈದರಾಬಾದ್ ಆಗೈತಿ. ಇದಕ್ಕೆ ಯಾರ್ ದಿಕ್ಕ ದಿಶೆ ಐತೋ ಇಲ್ಲೋ? ಈಗ ನಾವು ಶಾಸಕರನ್ನ ಕೇಳಾಕ್ ಹೋಗು, ನಮ್ಗ ಅನುದಾನ ಇಲ್ಲ, ನಾ ಮಾಡಂಗಿಲ್ಲ ತಾರು.
ಅದಕ್ಕ ಇದು ನಮ್ಮಲ್ಲಿ ದೊಡ್ಡ ದೇವಸ್ಥಾನ ಐತಿ, ಮಹಾಲಕ್ಷ್ಮಿ ದೇವಸ್ಥಾನ. ಅದಕ್ಕ ಮಹಾರಾಷ್ಟ್ರ ಕರ್ನಾಟಕ ಎಲ್ಲ ಪ್ರಸಿದ್ಧವಾದ ದೇವಸ್ಥಾನ. ಈ ಜನರ ಕಂಡಾಪಟ್ಟಿ ಬರುದು ಹೋಗುದು. ಮತ್ತ ನಮ್ಮಲ್ಲಿ 12 ಟ್ರಿಪ್ ಬಸ್, ಸಿಟಿ ಬಸ್ ಐತಿ. ಅದಕ್ಕೆ ಸಾಲಿ ಹುಡುಗರಿಗೆ ಹೋಗ್ಲಾಕ ಬರ್ಲಾಕ ಆಗ್ಲಿ, ನಮ್ಮಲ್ಲಿ ಮತ್ತ ರೈತರಿಗೆ ಆಗ್ಲಿ, ಯಾರಿಗೆ ಆಗ್ಲಿ ಗೊಬ್ಬರ ಗಸಿ ತರಾಕ ಜಮಖಂಡಿಗೆ ಹೋಗ್ಬೇಕ್ ನಾವು. ಅದಕ್ಕ ಈ ಪರಿಸ್ಥಿತಿ ಆದ್ರ ಮುಂದ್ ನಮ್ದು ಹೆಂಗ್ ಆಗುದು? ಈ ರಸ್ತೆ ಬದಲ್ ಏನ್ ಕಾಳಜಿ ತಗೋತಿರೋ ಇಲ್ಲೋ ಶಾಸಕರ ಕೇಳ್ಕೊಳತ್ತೀನಿ ನಾನು. ಅದಕ್ಕ ದಯಮಾಡಿ ನೀವು ಇದನ್ನ ಬಂದ್ ನೋಡ್ರಿ, ನೋಡ್ರಿ ಏನೋ ಮಾಡ್ರಿ. ಈಗ ಒಂದ್ 2-3 ತಿಂಗಳಿಂದ ಇದನ್ನೊಂದಿಟ್ಟು ಆ ಕಡೆ ಈ ಕಡೆ ಕಚ್ಚಾಡ್ಸಿ ಹಡ್ಡಿ ಹೋಗುದ್ರಿ. ಇನ್ನ ಮೊದಲ ಚಲೋ ಇತ್ತದ, ಅದ ಡಾಂಬರ್ ಇತ್ತು, ಅದ್ರ ಮ್ಯಾಲ ತಿರ್ಗಾಡ್ತಿದ್ವಿ. ಇದು ಒಟ್ಟ ಹೋಗಲ್ದಂಗ್ ಮಾಡಿಟ್ಟಾರಿ. ದಿನ 4-8 ಮಂದಿ ಬೀಳ್ತೈತಿ. ಮಳೆಗಾಲ ದಿನ ಮಳೆ ಆಗಿ ಎಲ್ಲಾ ನೀರ್ ನಿಂತ ಹಾದೆಲ್ಲ ಒಟ್ಟ ಹೊಲಸ್ ಇರ್ತೈತಿ. ಅದ್ರ ಸಂಬಂಧ ಇದನ್ನ ಏನಾರ ಮಾಡಿ ನೀವು ಈಗ ನಮಗ್ ಕೇರ್ ಮಾಡಿ ಇದನ್ನ ನೋಡ್ಬೇಕು. ಇರ್ಲಿಕ್ಕಂದ್ರ ನಾವು DC ಕಡೆ ಇದನ್ನ ಮನವಿ ಸಲ್ಲಿಸ್ತೀವಿ. ಅದಕ್ಕ ನೀವು ಏನಾರ ಮಾಡಾರಿದ್ರ ತಾಲೂಕದಾಗ ಯಾವ ನಾವೇನ ಇದೇನ್ ಪಾರ್ಟಿ ಪಂಗಡ ಸಂಬಂಧ ಏನಿಲ್ಲ, ಊರ್ ಸಂಬಂಧ ಊರ್ ಮಂದಿ ಸಂಬಂಧನ ಐತಿ. ಇದೇನ್ ರಾಜಕೀಯ ಮಾಡ್ಲಕ್ಕಲ್ಲ, ನಾವು ಮಾತ್ರ ರಾಜಕೀಯ ಮಾಡಿದ್ದಾನ ಹಂಗು ಹಿಂಗು ಏನೂ ಇಲ್ಲ. ನೀವು ಯಾರ್ ಶಾಸಕರು ಅದಿರಿ, ಗುರುಗುರು ಸ್ವಾಮಿಗಳಲ್ಲೇ ಕೇಳ್ಕೊಬೇಕು ನಾವೀಗ. ಮತ್ತೆ ನೀವು ಅನುದಾನ ಇಲ್ಲ, ಗೌರ್ಮೆಂಟ್ ಬೇರೆ ಐತಿ, ನಾವ್ ಶಾಸಕರ ಆಟ ಇದೀವಿ ಅಂತೀರಿ. ಇಲ್ಲೇ ನಡ್ರಿ, ತೀರ್ದಾಕ್ ನಡ್ರಿ, ಇಲ್ಲಿ ಅತನಿಗ್ ನಡ್ರಿ. ಅವ್ಯಾವ ಒಟ್ಟ ಹೊಲ ಗದ್ದೆ ಮನಿಗಳಿಗೆ ಸಹಿತ ರೋಡ ಪಿಚಿಂಗ್ ಮಾಡಿ ಇಟ್ಟಾರ. ಅದಕ್ಕೆ ನಮಗ್ ಏನಾರ ಮಾಡಿ ದಯಮಾಡಿ ನೀವು ಅಲ್ಬಾ ತಕ ರಸ್ತೆ ಮಾಡಿ ಕೊಡ್ರಿ ಅಂತೇಳಿ ತಮ್ಮಲ್ಲಿ ಒಂದು ಕಳಕಳಿ ವಿನಂತಿ.